ನಮಸ್ಕಾರ ರೈತ ಬಾಂಧವರಿಗೆ. ಇವತ್ತು ನಾವು ಕುರಿಗೆ ಯಾವ ಥರ ಫಿಟ್ಟಿಂಗ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು 5 ತಾಳಿನ ಕುರಿಗೆ. ಈಗ ನಾವು ಇದನ್ನ ಟ್ರ್ಯಾಕ್ಟರ್ಗೆ ಕನೆಕ್ಟ್ ಮಾಡಿದ್ದೀವಿ. ಲೋವರ್ ಲಿಂಕು ಟಾಪ್ ಲಿಂಕ್ ಹಾಕಿ ಇದ್ರ ಜೊತೆಗೆ ಈ ಥರ ಐಟಮ್ ಬರ್ತವೆ. ಪೈಪು ಪೀಸ್ ಇಟ್ಟಿದ್ದೀವಿ, ಅದು ಪೂರ ರೋಲ್ ಬರುತ್ತೆ. ನಮ್ಮ ಸೈಜಿಗೆ ನಾವು ಕಟ್ ಮಾಡ್ಕೋಬೇಕು. ಈ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಬೇರೆ ಬೇರೆ ಥರ ವೀಲು, ಚೈನು ಅಸೆಂಬ್ಲಿ ಬರುತ್ತೆ. ಅದನ್ನ ಓಪನ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಯೂಸ್ ಆಗೋದು ಪಾನ 16 ನಂಬರು, 17 ನಂಬರು, 21 ನಂಬರು. ಈಗ ನಾವು ಫಸ್ಟು ಇದನ್ನ ಸ್ವಲ್ಪ ಲಿಫ್ಟ್ ಮಾಡೋಣ, ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡಿ. ಎಲ್ಲಗಿಂತ ಮುಂಚೆವಾಗಿ ಇದ್ರ ಮುಂದೆ ತಾಳು ಕೂಡ್ಸೋದ. ಇದರಲ್ಲಿ ಫಸ್ಟ್ ಒಂದು ದೊಡ್ಡ ಬೋಲ್ಟು ಮೇಲೆ ಹಾಕ್ಕೋಬೇಕು, ಚಿಕ್ಕ ಬೋಲ್ಟು ಕೆಳಗಡೆ ಹಾಕಬೇಕು. ಇದಕ್ಕೆ 16 ನಂಬರ್, 17 ನಂಬರ್ ಪಾನ ಬೇಕು, ಪಟ್ಟಿ ಮತ್ತು ರಿಂಗು. ಇದೇ ಥರ ಬಾಕಿ 5 ತಾಳನ್ನು ಫಿಟ್ಟಿಂಗ್ ಮಾಡ್ಕೋಬೇಕು. ಈಗ ಹಿಂದ್ಗಡೆ ಅದು ಪೈಪ್ ಕೂಡ್ಸೋಕ್ಕೆ ಫಿಟ್ಟಿಂಗ್ ನೋಡಿ, ಆ ಥರ 4 ಹೋಲಲ್ಲಿ ನೀವು ಅಡ್ಜಸ್ಟ್ ಮಾಡ್ಬೋದು, ಕೆಳಗಡೆ ಮೇಲೆ ಅಂತ. ಈಗ ನಾವು ಸೆಂಟ್ರಿಗಿಟ್ಟು ಹಾಕ್ತಾಯಿದ್ದೀವಿ ಬೋಲ್ಟು. ಅಡ್ಜಸ್ಟ್ಮೆಂಟಿಗೆ 4 ಹೋಲ್ ಕೊಟ್ಟಿದ್ದೀವಿ, ನೋಡ್ಬೋದು. ಈ ತಾಳು ಹಿಂದ್ಗಡೆ ಪೈಪ್ ಎಲ್ಲ ಫಿಟ್ಟಿಂಗ್ ಆಗಿದ್ದಾವೆ. ಈಗ ಇದು ಚೈನ್, ಇದು ಬೇರೆ ಬೇರೆ ಥರ ವೀಲು.
ಆಗುತ್ತಲ್ಲ. ಇವೆರಡು ಕ್ಲ್ಯಾಂಪು ಹಿಂದಿನ ವೀಲ್ ಫಿಟ್ಟಿಂಗ್ ಮಾಡೋಕ್ಕೆ. ಈಗ ಇವು ಕ್ಲ್ಯಾಂಪನ್ನು ಫಿಟ್ಟಿಂಗ್ ಮಾಡೋದು. ಇಲ್ಲಿ ಕೆಳಗಡೆ ಒಂದು ನಟ್ಟಿರುತ್ತೆ. ನೀವು ಇಲ್ಲೇ ಕೂಡಿಸ್ಬೋದು ಅಥವಾ ಈ ಕಡೆಯಿಂದ ಶಿಫ್ಟ್ ಮಾಡಿ ಇಲ್ಲೇನು ಕೂಡಿಸ್ಬೋದು, ಈ ಕಡೆನೂ. ಇದೇ ಥರ ಈ ಅಪೋಸಿಟ್ ಸ್ಟ್ರೇಟಾಗಿ ಒಂದು ಕೂಡಿಸ್ಬೇಕು. ಇದು ಕೂತಾದ್ಮೇಲೆ ಇದೊಂದು ಪೈಪ್ ಇದೆ, ಈ ಥರ ಮುಂದೆ ಟೀ ಶೇಪ್ ಇದೆ, ಇದನ್ನು ಇದರೊಳಗೆ ಹಾಕಬೇಕು. ಈಗ ಚೈನ್ನ ಈ ವೀಲಿಂದ ಈ ವೀಲಿಗೆ ಇದು ಲೂಸ್ ಮಾಡ್ಕೋಬೋದು.
ಇಲ್ಲಿಂದ ಇಲ್ಲಿಂದ ಚೈನ್ ಹಾಕೋದು. ರೌಟ್ ಹಾಕು. ಈಗ ಹೈಡ್ರಾಲಿಕ್ ಕೆಳಗಿಳಿಸ್ತೀನಿ. ಇದ್ರ ಹಿಂದೆ ಬಳಗುಂಟೆ ಕೂಡಿಸೋದು. ಬೇರೆ ಬಟ. ಇಲ್ಲಿ ಇನ್ನೂ ಒಂದು ಹೋಲಿದೆ, ನೀವು ಬೇಕಂದರೆ ಇದನ್ನ ಮುಂದೆ ತೊಗೋಬೋದು. ಬ್ಯಾಕ್ ಸೈಡು ಹೋಲಿದೆ. ಸೇಮ್ ಇದೇ ಥರ ಈ ಸೈಡ್ ಒಂದು ಕೂಡಿಸ್ಬೇಕು ಇದನ್ನು ಈ ಪೊಸಿಷನ್. ಇದಾದ ನಂತರ ಇದು ಕೂಡ ಫಿಟ್ಟಿಂಗ್ ಮಾಡೋದು.
ಈ ಸೈಡು ನೀವು ಎಕ್ಸ್ಟೆನ್ಷನ್ ಜಾಸ್ತಿ ಬೇಕಂದರೆ ಇಲ್ಲೊಂದು ಬೋಲ್ಟ್ ಇದ್ದಾವೆ, ಇದನ್ನು ಬಿಚ್ಚಬೇಕು, ಇದು ಬಿಚ್ಚಬೇಕು, ಇದು ಬಿಚ್ಚಪ್ಪ.
ರಾಂಗು. ಇಲ್ಲ.
ಇದಾದ ನಂತರ ಇದು ನೀವು ಇದು ಫಿಕ್ಸ್ ಮಾಡಬೇಕಂದ್ರೆ ಇದು ಬೋಲ್ಟನ್ನು ಇಲ್ಲಿ ಹಾಕೊಂಬಿಡೋದು. ನಂತರ ಇಲ್ಲಿ ಕೆಳಗಡೆ ಎರಡು ಬೋಲ್ಟ್ ಇರ್ತವೆ, ಇದು ಹಾಕೊಂಬಿಡೋದು. ಒಂದು ಈ ಕಡೆ ಒಂದು.